ಅಪ್ಪ, ನಾನ್ ಮಾತಾಡ್ತೀನಿ, ಆಮೇಲೆ ಅಲ್ಲಿಗೆ ಬರ್ತೀನಿ, ಅವ್ರು ಹಾರ ಹಾಕ್ತಾರೆ, ಹೆಂಗಸರ್ನೆಲ್ಲ ಮಾತಾಡಿಸ್ತೀನಿ, ಅರ್ಥ ಆಗತ್ತಾ? ಹಾ, ಗಲಾಟೆ ಮಾಡಬಾರ್ದು ಮಾತಾಡ್ಬೇಕಾದ್ರೆ. ನೀವ್ ಸ್ವಲ್ಪ ಅಯ್ಯೋ
ಕೆಳಗಡೆ ಹೂವು ಯಾರು ಎಸಿಬೇಡಿ ಕಣ್ರಪ್ಪ, ಮುಟ್ಟುತ್ತೆ ಬೇರೆ ತರ ಮೈಯೆಲ್ಲ ಎಳ್ತದೆ, ಬೇಡ, ಕೆಳಗಡೆ ಎಸಿಬೇಡಿ. ಸಾಕು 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 ಬಿಡು, ಜೆಸಿಬಿ ತೆಗಿಯೋ, ಸಾಕು ಸಾಕು ಬಿಡಪ್ಪ. ಒಂದೆರಡು ನಿಮಿಷ
ಆಟ ನಿಲ್ಸಪ್ಪ, ನಾವ್ ಹೇಳೋವರೆಗೂ ಯಾರು ಮೂವ್ ಮಾಡ್ಬೇಡ. ಪೊಲೀಸ್ ಅವರಲ್ಲಿ ಪೊಲೀಸ್ ಅವರಲ್ಲಿ ಇಲ್ಲಿ ನಿಂತ್ಕೊಂಡಿಲ್ಲಿ, ನಾವ್ ಹೇಳೋವರೆಗೂ ಮೂವ್ ಮಾಡಂಗಿಲ್ಲ. ಅಪ್ಪ, ನೀವು ಕೂಗಿದೆಯಲ್ಲ ಡಿ ಬಾಸ್ ಅಂತ, ಇಲ್ಲಿ ಕೂಗಿದ್ರೆ ಯಾರಿಗೇನು ಪ್ರಯೋಜನ ಇಲ್ಲ. ಇವತ್ತು ಇಲ್ಲಿ ಕೂಗಿದಾಗ ದರ್ಶನ್ಗೂ ಇಷ್ಟ ಆಗಲ್ಲ. ಏನಕ್ ಗೊತ್ತಾ? ಏಪ್ರಿಲ್ ಹದಿನೆಂಟಕ್ಕೆ ಏಪ್ರಿಲ್ ಹದಿನೆಂಟಕ್ಕೆ ನಿಮಗೆ ಹೇಳ್ತಾ ಇರೋದು, ಏಪ್ರಿಲ್ ಹದಿನೆಂಟಿಗೆ ಇದೇ ಕೂಗು ಅಲ್ಲಿ ಕೂಗೋಣ. ಇವಾಗ ಎರಡು ನಿಮಿಷ ಸೈಲೆಂಟ್, ನೀವ್ ಎರಡ್ ನಿಮಿಷ ಸೈಲೆಂಟ್ ಮಾತಾಡೋದ್ ಬೇಡವಾ? ಹೊಟ್ಬಿಡ್ಲಾ ನಾನು? ಮಾತಾಡ್ಬಾರ್ದ? ಅವ್ರು ಯಾರು ನನ್ ಮಾತು ಕೇಳಬಾರ್ದ? ಏನಕ್ ಬಂದೆ ನಾನಿಲ್ಲಿ? ಸ್ವಲ್ಪ ಒಂದ್ ಎರಡ್ ನಿಮಿಷ ತಾಳ್ಮೆಯಿಂದ ಇರಿ. ಅಷ್ಟೊತ್ತಿಂದ ಕೇಳ್ಕೊತಾ ಇದೀನಲ್ಲ, ಎರಡ್ ನಿಮಿಷ ಕೊಡಿ ಅಂತ. ಇಲ್ಲ, ನಿಮ್ಮ ಪ್ರೀತಿಗೆ ನನಗೆ ತುಂಬಾ ಸಂತೋಷ. ಇದೆಲ್ಲ ನೀವು ಪ್ರೀತಿಯಿಂದ ಮಾಡ್ತಿದ್ದೀರಾ ಅಂತ ನನಗೂ ಗೊತ್ತು. ಇಲ್ಲಾಂದ್ರೆ ನಾನ್ ಯಾಕೆ ಬರ್ಲಿ ಇಷ್ಟು ದೂರ? ಆರಾಮಾಗಿ ನಾನು ಮನೆಯಲ್ಲಿ ನನ್ನ ನಾನು ಅಭಿಷೇಕ್ ಸಂತೋಷವಾಗಿರ್ತೀವಿ. ಇವತ್ತಿನ ದಿನ ನಾನು ಒಂದು ತರದ ಈ ರಾಜಕೀಯ ಬೀದಿಗೆ ಇಳಿದು ಎಲ್ಲರ ಮಾತು ಎಲ್ಲ ಎಲ್ಲರನ್ನ ಎದುರಾಕೊಂಡು ನಾನು ಯಾಕೆ ಇಲ್ಲಿದ್ದೀನಿ? ಅಂಬರೀಶ್ ಅವ್ರನ್ನ ಎಷ್ಟೊಂದು ವರ್ಷಗಳಿಂದ ಪ್ರೀತಿಸಿರೋ ಜನಕ್ಕೋಸ್ಕರ ಇದ್ದೀನಿ. ಅವ್ರನ್ನ ಮಹಾರಾಜನಾಗಿ ನೋಡ್ಕೊತೀರಿ, ನೋಡ್ಕೊಂಡಿದ್ರಿ ನೀವು ಇಷ್ಟೊಂದು ವರ್ಷಗಳು. ಅವ್ರು ಹೋದಾಗ್ಲೂನು ಮಹಾರಾಜನಾಗಿ ಕಳ್ಸ್ಕೊಟ್ರಿ ನೀವೆಲ್ಲ. ಆ ಒಂದು ಋಣ ನನಗಿದೆ. ಆ ಒಂದೇ ಕಾರಣಕ್ಕೆ ನಾನ್ ಬಂದಿದ್ದೀನಿ. ನನ್ಗಿದೆಲ್ಲ ನನ್ಗಿದು ಯಾವ್ದು ಬೇಕಾಗಿಲ್ಲ. ನನ್ಗೆ ರಾಜಕಾರಣನೇ ನನ್ಗೆ ಆಸಕ್ತಿ ಇರ್ಲಿಲ್ಲ. ಅಂಬರೀಶ್ ಅವ್ರು ಯಾವತ್ತೂ ಕುಟುಂಬ ರಾಜಕಾರಣ ಮಾಡಿಲ್ಲ. ಅವ್ರ ಅಧಿಕಾರದ ಆಸೆನೂ ಇರ್ಲಿಲ್ಲ.